ಈಗಿನ ಹೇಳಿಕೆಗಳನ್ನು ಓದಿ ಸರಿಯಾದ ಆಯ್ಕೆಯನ್ನು ಆರಿಸಿ ಬರೆಯಿರಿ. ಮೊದಲನೇ ಹೇಳಿಕೆ, ಬುದ್ಧನು ಬೋಧನೆಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಬೋಧಿಸಿದ. ಬಿ ಹೇಳಿಕೆ, ಜೈನ ಧರ್ಮ ಅಹಿಂಸೆಗೆ ಅತ್ಯಧಿಕ ಮಹತ್ವ ನೀಡ್ತದೆ. ಸಿ ಹೇಳಿಕೆ, ಬುದ್ಧನು ಧರ್ಮಚಕ್ರ ಪ್ರವರ್ತನವನ್ನು ಸಾರನಾಥಲ್ಲಿ ಆರಂಭಿಸಿದ. ಡಿ ಹೇಳಿಕೆ, ನಾವು ಮಹಾಜನಪದಗಳು ಮತ್ತು ಗಣರಾಜ್ಯಗಳ ಬಗ್ಗೆ ಕಲಿತೀವಿ. ಮಹಾಜನಪದಗಳು ನಾವೀಗ 2500 ವರ್ಷಗಳ ಹಿಂದಕ್ಕೆ ಹೋಗೋಣ. ಅಲ್ಲಿ ಅದು ಬುದ್ಧನ ಕಾಲ ಆಗಿರ್ತದೆ. ಗಂಗಾ ಮತ್ತು ಸಿಂಧೂ ನದಿ ಬಯಲಿನೊಳಗಡೆ ಚಿಕ್ಕ ಪುಟ್ಟ ರಾಜ್ಯಗಳಿದ್ವು. ಅವುಗಳನ್ನು ಬೌದ್ಧ ಸಾಹಿತ್ಯದೊಳಗೆ ಮಹಾ. ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ಹಿಂದಿನ ತರಗತಿಯೊಳಗೆ ನಾವು 6ನೇ ತರಗತಿಯ ಅಧ್ಯಾಯ 4 ನೋಡಿದ್ವಿ. ಇವತ್ತಿನ ದಿನ 6ನೇ ತರಗತಿಯ ಇತಿಹಾಸ ವಿಭಾಗದ ಅಧ್ಯಾಯ 5 ಹೊಸ ಧರ್ಮಗಳ ಉದಯ ಅನ್ನುವಂಥ ಪಾಠದ ಬಗ್ಗೆ ನೋಡೋಣ. ನೀವೇನಾದರೂ ಫಸ್ಟ್ ಟೈಮ್ Edu Creativityಗೆ ಭೇಟಿ ಕೊಡ್ತಾ ಇದ್ರೆ, ಇನ್ನೂವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮುಂಬರುವ ಎಲ್ಲ ನೋಟಿಫಿಕೇಷನ್ಗಳಿಗೆ ನೋಟಿಫೈ ಆನ್ ಮಾಡ್ಕೊಂಡು ಇಟ್ಕೊಳ್ಳಿ. ಮೊದಲನೇ ವಿಚಾರವನ್ನು ನೋಡಿದ್ರೆ 2600 ವರ್ಷಗಳ ಹಿಂದೆ ಗಂಗಾ ಮತ್ತು ಆ ಒಂದು ಏನು ಸುತ್ತಮುತ್ತಲಿನ ಬಯಲಿನ ಪ್ರದೇಶ ಏನಿತ್ತಲ್ಲ, ಅಲ್ಲಿ 62 ಹೊಸ ಧರ್ಮಗಳು ಉದಯ ಆಗಿದ್ವು. ಅದರೊಳಗೆ ಪ್ರಮುಖವಾದದ್ದು ಒಂದು ಜೈನ ಮತ್ತು ಬೌದ್ಧ ಧರ್ಮ. ಹಾಗಾದರೆ ಬೌದ್ಧ ಧರ್ಮ ಸ್ಥಾಪಕ ಗೌತಮ ಬುದ್ಧ, ಜೈನ ಧರ್ಮದೊಳಗೆ ಪ್ರಮುಖ ತೀರ್ಥಂಕರ ಯಾರು? ವರ್ಧಮಾನ ಮಹಾವೀರ. ಇವರಿಬ್ಬರು ಏನಾಗಿದ್ರಲ್ಲ, ಇವರು ಗಣರಾಜ್ಯಗಳ ಕುಲಗಳಿಗೆ ಸೇರಿದಂತಹ ಕ್ಷತ್ರಿಯರಾಗಿದ್ದರು. ಅದನ್ನು ನಾವು ನೆನಪಿಟ್ಕೊಳ್ಬೇಕಾಗ್ತದೆ. ಇನ್ನು ಬೌದ್ಧ ಧರ್ಮವನ್ನು ನಾವು ಗೌತಮ ಬುದ್ಧ ಸ್ಥಾಪಿಸಿದ ಧರ್ಮವೇ ಬೌದ್ಧ ಧರ್ಮ ಅಂತ ಆಯಿತು. ಇದು ಸುಮಾರು 2000 ವರ್ಷಗಳ ಹಿಂದೆ ಸ್ಥಾಪನೆ ಆಗಿದ್ದನ್ನು ನಾವು ಕಾಣ್ತೀವಿ. ಇನ್ನು ಬುದ್ಧನ ಜೀವನದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಗೌತಮ ಬುದ್ಧ ಕಪಿಲವಸ್ತು ಸಮೀಪದ ಲುಂಬಿನಿ ವನದೊಳಗೆ ಜನಿಸಿದ. ಅವನ ಬಾಲ್ಯದ ಹೆಸರು ಏನಾಗಿತ್ತು? ಸಿದ್ಧಾರ್ಥ ಆಗಿತ್ತು. ಅವನ ತಂದೆ ಶುದ್ಧೋಧನನು ಶಾಕ್ಯ ಗಣರಾಜ್ಯದ ಮುಖ್ಯಸ್ಥನಾಗಿದ್ದ. ಅವನ ತಾಯಿ ಮಾಯಾದೇವಿ ಆಗಿದ್ದರು. ಸಿದ್ಧಾರ್ಥನ ಪತ್ನಿ ಅಂದ್ರೆ ಗೌತಮ ಬುದ್ಧನ ಹಿಂದಿನ ಹೆಸರು ಸಿದ್ಧಾರ್ಥ, ಅವರ ಪತ್ನಿ ಯಾರು? ಯಶೋಧರ. ಅವರ ಪುತ್ರ ರಾಹುಲ್ ಆಗಿದ್ದ. ನಂತರ ಸಿದ್ಧಾರ್ಥನು ಮಗುವಿನಲ್ಲಿ ನೋಡಿದ, ಅಂದರೆ ಆ ಮಗುವಿನಲ್ಲಿದ್ದಾಗ ನೋಡಿದಂತಹ ಅಸಿತ ಎಂಬ ಮಹರ್ಷಿ ಇದ್ದರು. ಆ ಮಹರ್ಷಿಯು ಹೇಳ್ತಾನ, ಈ ಮಗು ಲೋಕವನ್ನು ಆಳುವ ರಾಜನಾಗುತ್ತಾನೆ ಇಲ್ಲವೇ ಲೋಕದ ಅಳಲನ್ನು ನಿವಾರಿಸುವ ಸನ್ಯಾಸಿಯಾಗಿದ್ದಾನೆ ಭವಿಷ್ಯ ನುಡಿತಾನೆ. ಈ ಭವಿಷ್ಯ ನುಡಿದ ಮೇಲೆ ಈ ಶುದ್ಧೋಧನ ಹೆದರ್ಕೊಂಡು ತನ್ನ ಮಗ ರಾಜನಾಗಬೇಕೆಂದು ಬಯಸ್ತಾನ. ಬಯಸಿ ಸಿದ್ಧಾರ್ಥನಿಗೆ ದುಃಖ ವೈರಾಗ್ಯ ಸಂದರ್ಭಗಳೇ ಬಾರದಂಥ ಸುಖ ಸಂತೋಷದ ವಾತಾವರಣದಲ್ಲಿ ಶುದ್ಧೋಧನ ಬೆಳೆಸ್ತಾನ. ಆದರೂ ಕೂಡ ಸಿದ್ಧಾರ್ಥನ ಮನಸ್ಸು ಏನಾಗ್ತದ? ಅಶಾಂತವಾಗಿಯೇ ಉಳಿತದ. ಒಂದಿನ ಸಿದ್ಧಾರ್ಥ ಹಿಂಗೆ ನಗರವನ್ನು ಸುತ್ತಾಡಬೇಕೆಂದು ಅವ್ನು ಹೋಗ್ತಾ ಇರುವಂಥ ಸಂದರ್ಭದೊಳಗೆ ಕಣ್ಣಿಗೆ ಆಕಸ್ಮಿಕವಾಗಿ ಒಬ್ಬ ವೃದ್ಧ ಕಾಣಿಸ್ತಾನ, ವಯಸ್ಸಾದವರು. ಆಮೇಲೆ ಆಕಸ್ಮಿಕವಾಗಿ ಒಬ್ಬ ರೋಗಿ ಕಾಣಿಸ್ತಾನ, ನಂತರ ಸನ್ಯಾಸಿ ಕಾಣ್ತಾನ, ನೆಕ್ಸ್ಟ್ ಶವಯಾತ್ರೆ ಕಾಣ್ತದ. ಈ ನಾಲ್ಕು ಸನ್ನಿವೇಶಗಳನ್ನು ನೋಡಿ ಅವನಿಗೆ ವೈರಾಗ್ಯ ಮೂಡಿಸಿ ಈ ದುಃಖದ ಮೂಲವನ್ನು ಕಂಡು ಹಿಡಿಬೇಕು ಎಂದು ಪ್ರೇರೇಪಣೆ ಆಗ್ತದೆ. ಈ ರೀತಿಯಾಗಿ ಅವ ಏನು ಮಾಡ್ತಾನಂತಂದ್ರೆ ಸನ್ಯಾಸಿ ಜೀವನವನ್ನು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮುಂದಾಗ್ತಾನೆ. ಇನ್ನು ಬಿಹಾರದ ಗಯಾ ಎಂಬ ಅರಳಿ ಮರವೊಂದರ ಕುಳಿತು ಅನೇಕ ಕಾಲ ಧ್ಯಾನ ಮಾಡ್ತಾನೆ. ಆ ಏನು ಧ್ಯಾನ ಮಾಡಿದ ಸ್ಥಳ ಮುಂದೆ ಬುದ್ಧ ಗಯಾ ಅಂತ ಪ್ರಸಿದ್ಧಿ ಆಗ್ತದೆ. ಕೊನೆಗೆ ಅಲ್ಲಿ ಜ್ಞಾನ ಪಡೆದು ಸಿದ್ಧಾರ್ಥನು ಬುದ್ಧನಾಗ್ತಾನೆ. ಓಕೆ, ಅದಾದಮೇಲೆ ಬುದ್ಧನೆಂದರೆ ಜ್ಞಾನಿ ಅಥವಾ ತಿಳಿದವನು ಎಂದರ್ಥ ಅಂತ ತಿಳ್ಕೊಬೋದು. ಉತ್ತರ ಪ್ರದೇಶದ ವಾರಣಾಸಿ ಬಳಿಯ ಸಾರನಾಥ್ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು 5 ಶಿಷ್ಯಂದರಿಗೆ ಅವ್ರು ಕೊಡ್ತಾನೆ. ಈ ನೀಡಿದಂಥ ಘಟನೆಗೆ ನಾವು ಧರ್ಮಚಕ್ರ ಪ್ರವರ್ತನ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ನಂತರ ಬುದ್ಧನು ಬಿಹಾರದ ಕುಶಿನಗರ ಎಂಬಲ್ಲಿ ತನ್ನ ದೇಹ ತ್ಯಾಗವನ್ನು ಮಾಡ್ತಾನೆ. ಓಕೆ, ಇನ್ನು ಬುದ್ಧನ ಉಪದೇಶಗಳು ಈ ಕೆಳಗಿನಂತವ. ಶುದ್ಧ ಜೀವನವನ್ನು ಮಾಡಬೇಕು, ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದೇ ಬುದ್ಧನ ಉಪದೇಶಗಳ ಗುರಿಯಾಗಿತ್ತು. ಈ ಬುದ್ಧ ಇವೆರಡನ್ನ ದಮ್ಮ ಅಂತ ಕರೀತಾನೆ. ಅಂದರೆ ಶುದ್ಧ ಜೀವನ ನಡೆಸೋದು, ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದೇ ದಮ್ಮ ಅಂತ ಕರೀತಾನೆ. ಜಗತ್ತು ಅಪಾರ ದುಃಖದಿಂದ ಕೂಡಿದೆ, ಆಸೆ ದುಃಖಕ್ಕೆ ಮೂಲ ಅಂತ ಹೇಳ್ತಾನೆ. ಆಸೆಯನ್ನು ಜಯಿಸಿದವನಿಗೆ ಮುಕ್ತಿ ಖಂಡಿತವಾಗ್ಲೂ ಅವ್ರು ಹೊಂತಾರೆ ಅಂತ ಹೇಳ್ತಾನೆ. ದುಃಖದ ನಿವಾರಣೆಗಾಗಿ ಒಳ್ಳೆಯ ನೋಟ, ಒಳ್ಳೆಯ ಸಂಕಲ್ಪ, ಒಳ್ಳೆಯ ಮಾತು, ಒಳ್ಳೆಯ ಕಾರ್ಯ ಮೊದಲಾದ 8 ಅಷ್ಟಾಂಗ ಮಾರ್ಗವನ್ನು ಬೋಧಿಸ್ತಾನೆ. ಅವುಗಳಿಗೆ ನಾವು 8 ಮಾರ್ಗಗಳಿಗೆ ಅಷ್ಟಾಂಗ ಮಾರ್ಗ ಅಂತ ಕರಿತೀವಿ. ಬುದ್ಧ ಜೀವನದ 4 ಘಟ್ಟಗಳು ಅಂತಂದರೆ ಒಂದು ಮಹಾಪರಿತ್ಯಾಗ, ಜ್ಞಾನೋದಯ, ಧರ್ಮಚಕ್ರ ಪರಿವರ್ತನ ಮತ್ತು ಮಹಾಪರಿನಿರ್ವಾಣ ಅಂತ ಹೇಳ್ತೀವಿ ನಾವು. ಬುದ್ಧನ ಬೋಧನೆಗಳು ಸಾಮಾನ್ಯವಾಗಿ ನಾವು 4 ಆರ್ಯ ಸತ್ಯಗಳದಾವ, ಆಮೇಲೆ ಅಷ್ಟಾಂಗ ಮಾರ್ಗಗಳು ಅದಾವ, ಅವುಗಳನ್ನು ತಿಳ್ಕೊಬಹುದು ನಾವು. 4 ಆರ್ಯ ಸತ್ಯಗಳನ್ನು ತಿಳ್ಕೋದಾದರೆ ಜಗತ್ತು ದುಃಖಮಯವಾಗಿದೆ, ಆಸೆ ದುಃಖಕ್ಕೆ ಮೂಲ, ಆಸೆಯನ್ನು ಗೆದ್ದವನಿಗೆ ಈ ಜಗತ್ತನ್ನು ಗೆಲ್ಬೋದು, ಅಂದರೆ ಮುಕ್ತಿ ಹೊಂದ್ಬೋದು ಅಂತ ಹೇಳ್ತಾನೆ. ದುಃಖವನ್ನು ಕೊನೆಗೊಳಿಸುವ ದಾರಿಯೇ ಅಷ್ಟಾಂಗ ಮಾರ್ಗ ಅಂತ ಹೇಳ್ತಾನೆ. ಸಿದ್ಧಾರ್ಥ, ಗೌತಮ ಬುದ್ಧ ಅಥವಾ ತಥಾಗತ ಅಥವಾ ಶಾಕ್ಯಮುನಿ ಅಂತಂದು ಬೇರೆ ಬೇರೆ ಹೆಸರಿನಿಂದ ಕರೀತಾರೆ. ಇದು ನಿಮ್ಗೆ ಗೊತ್ತಿರಬೇಕು. ತನ್ನ ಉಪದೇಶವನ್ನು ಜನರ ಭಾಷೆಯಾದಂಥ ಪಾಲಿ ಭಾಷೆಯೊಳಗೆ ಬೋಧಿಸಿದ, ಸಂಸ್ಕೃತ ಭಾಷೆಯೊಳಗೆ ಬೋಧಿಸಿಲ್ಲ. ತದನಂತರ ಅವನ ಉಪದೇಶವನ್ನು ಆತನ ಶಿಷ್ಯರು 3 ಪೀಠಕಗಳು ಸಂಗ್ರಹಣೆ ಮಾಡ್ತಾರೆ. ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ. ಇದು ನಿಮ್ಗೆ ಗೊತ್ತಿರಬೇಕು. ಬೌದ್ಧ ಧರ್ಮ ಪವಿತ್ರ ಗ್ರಂಥಗಳಾದ ಇವುಗಳನ್ನು ತ್ರಿಪೀಠಕಗಳು ಅಂತ ಹೇಳ್ತೀವಿ. ಇವುಗಳನ್ನು ಯಾವ ಭಾಷೆಯೊಳಗೆ ಇದಾವಂತ ಕೆಳಗಿನ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. ಡಾಕ್ಟರ್ BR Ambedkar ಅವರು ಪುಸ್ತಕದ ಮಾಹಿತಿ ಪ್ರಕಾರ ಸಿದ್ಧಾರ್ಥ ಅರಮನೆ ತರಲು ನದಿ ವಿವಾದ ಕಾರಣ ಅಂತಂದು ಹೇಳ್ತಾರೆ ಅವರು. ಅಂದರೆ 2 ರಾಜ್ಯಗಳ ನಡುವೆ ನದಿ ನೀರಿನ ಹಂಚಿಕೆ ವಿವಾದ ಉಂಟಾದಾಗ ಸಿದ್ಧಾರ್ಥ ಕಡೆಯವರು ಯುದ್ಧಕ್ಕೆ ಸಿದ್ಧರಾಗ್ತಾರೆ. ಅದು ಅವನಿಗೆ ಇಷ್ಟ ಆಗೋದಿಲ್ಲ. ಅದನ್ನು ವಿರೋಧಿಸಿ ಅನಂತರ ಅರಮನೆಯನ್ನು ತ್ಯಜಿಸಿ ಮುಂದೆ ಹೋಗ್ತಾನೆ ಅನ್ನೋದು ಡಾಕ್ಟರ್ BR Ambedkar ಅವರ ಪುಸ್ತಕದ ಮಾಹಿತಿ ಪ್ರಕಾರ ಹೇಳಲಾಗ್ತದೆ. ಇನ್ನು ಕಿಸಾ ಗೌತಮಿಗೆ ಒಂದು ಬುದ್ಧ ಸಂದೇಶ ನೀಡ್ತಾನೆ, ಒಂದು ಕತೆ ಹೇಳ್ತಾನೆ. ಕಿಸಾ ಗೌತಮಿ ಎನ್ನುವಳು ತನ್ನ ಪ್ರೀತಿಯ ಪುಟ್ಟ ಮಗುವನ್ನು ಕಳೆದುಕೊಂಡಿರ್ತಾಳೆ. ಆ ಮಗು ಮರಣ ಹೊಂದಿದಾಗ ಅವಳು ಎಷ್ಟು ದುಃಖಿತರಾಗಿದೆ ಅಂದ್ರೆ ಆ ಮಗುವಿನ ಮೃತದೇಹವನ್ನು ತೆಗೆದುಕೊಂಡಾಕಿ ಬೀದಿ ಬೀದಿ ಬಳುವಾಗ ಅಲ್ಲಾಡಾಗ್ತಿದ್ರು. ಆ ಮಗುವಿಗೆ ಮರುಜೀವ ನೀಡಿರೆಂದು ರೋದನೆ ಮಾಡುತ್ತಿದ್ರು. ಅದೇ ಸಮಯದೊಳಗೆ ಒಬ್ಬ ಮನುಷ್ಯ ಅವರನ್ನು ಬುದ್ಧನ ಕಡೆಗೆ ಒಯ್ತಾನ, ಅವಳು ಕರ್ಕೊಂಡು. ಬುದ್ಧ ಕಿಸಾ ಗೌತಮಿ ಹೇಳ್ತಾನೆ, ನೋಡಮ್ಮ, ನಿನ್ನ ಕಂದಮ್ಮನಿಗೆ ನಾನು ಮರುಜೀವ ನೀಡ್ತೇನೆ, ಆದರೆ ಸಾವು ಕಾಣದ ಮನೆಯ ಸಾಸಿವೆ ನನಗೆ ಬೇಕು, ತಗೊಂಬ ಅಂತ ಹೇಳ್ತಾರೆ. ಬುದ್ಧನ ಮಾತು ಕೇಳಿ ಸಂತಸದಿಂದ ಹಿರಿಹಿಗ್ಗಿದ ಕಿಸಾ ಗೌತಮಿ ಸಾವು ಕಾಣದ ಮನೆಯನ್ನು ಹುಡುಕುತ್ತಾ ಅವರೆಲ್ಲ ಸುತ್ತಾಡಿದರು. ಎಲ್ಲ ಮನೆಯ ಒಬ್ಬರಿಲ್ಲದರೆ ಒಬ್ಬರು ತಂದೆ, ತಾಯಿ, ತಂಗಿ, ಅಕ್ಕ, ತಮ್ಮ, ಮಕ್ಕಳು, ಮಾವ, ಅತ್ತೆ ಎಲ್ಲ ಮನೆಯೊಳಗೆ ಮರಣವನ್ನು ಒಪ್ಪಿರ್ತಾರೆ. ಇದನ್ನು ನೋಡಿದ ನಂತರ ಕಿಸಾ ಗೌತಮಿಗೆ ಅರಿವು ಆಗ್ತದೆ, ಹಾಗಾದರೆ ಸಾವು ಪ್ರತಿಯೊಬ್ಬರಿಗೆ ಖಚಿತ ಎಂದು ಬುದ್ಧ ಈ ರೀತಿಯಾಗಿ ತನ್ನ ಬೋಧನೆಯನ್ನು ಮಾಡ್ತಾ ಇದ್ದ. ಬುದ್ಧನ ಉಪದೇಶಗಳು ಇರುವ ಪ್ರಾಚೀನ ಗ್ರಂಥವೆಂದರೆ ಅದು ಸುತ್ತ ಪೀಠಕ. ಇದು ಪಾಲಿ ಭಾಷೆಯೊಳಗಿದೆ ಅಂತ ನೀವು ಅರ್ಥ ಮಾಡ್ಕೋಬಹುದು. ಇನ್ನು ನಾವು ಜೈನ ಧರ್ಮದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಜೈನ ಧರ್ಮದ 20 ಜೈನ ಧರ್ಮದ ಸ್ಥಾಪಕ ಯಾರು ಅನ್ನೋದನ್ನು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿ. 2500 ವರ್ಷಗಳ ಹಿಂದೆ ವೈಶಾಲಿ ಸಮೀಪದ ಕುಂದಗ್ರಾಮದೊಳಗೆ ಮಹಾವೀರ ಜನಿಸ್ತಾರ.
ಮಹಾವೀರನ ಹಿಂದಿನ ಹೆಸರು ವರ್ಧಮಾನ. ಆತನ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. 12 ವರ್ಷಗಳ ತಪಸ್ಸು ಮಾಡಿ ಮಹಾವೀರ ಕೊನೆಗೆ ದಿವ್ಯಜ್ಞಾನವನ್ನು ಪಡಿತಾನ. ತದನಂತರ ಜೀನ ಎಂದು ಕರೆಸಿಕೊಳ್ತಾನೆ. ಜೀನ ಎಂದರೆ ಮೋಹವನ್ನು ಗೆದ್ದವನು ಅಥವಾ ಇಂದ್ರಿಯಗಳನ್ನು ನಿಗ್ರಹಿಸಿದವನು ಅಂತ ಹೇಳ್ತಾರೆ. ಈತನ ಅನುಯಾಯಿಗಳನ್ನು ಅವರು ಜೈನರು ಅಂತ ಕರೀತಾರೆ. ಕೊನೆಗೆ ಬಿಹಾರದ ಪಾವಾಪುರಿ ಎಂಬಲ್ಲಿ ವರ್ಧಮಾನ ಮಹಾವೀರ ದೇಹತ್ಯಾಗವನ್ನು ಮಾಡ್ತಾರೆ. ಅಹಿಂಸೆಗೆ ಜಗತ್ತಿನ ಮತ್ಯಾವ ಧರ್ಮ ನೀಡಿದ ಮಹತ್ವವನ್ನು ಜೈನ ಧರ್ಮ ನೀಡಿದೆ. ಅದೇ ರೀತಿ ಮಹಾವೀರ ಅವರು ಏನದಾರಲ್ಲ, 23 ತೀರ್ಥಂಕರಾದಂತಹ ಪಾರ್ಶ್ವನಾಥನ ಬೋಧನೆಯನ್ನು ಮುಂದುವರಿಸಿಕೊಂಡು ಹೋಗ್ತಾರೆ. ಜೈನ ಧರ್ಮದೊಳಗೆ ಎರಡು ಪಂಗಡಗಳು ಹುಟ್ಕೊಂಡವು. ಮೊದಲನೇ ಪಂಗಡ ಶ್ವೇತಾಂಬರ, ಇವರಿಗೆ ನಾವು ಬಿಳಿ ವಸ್ತ್ರ ತೊಡುವಂತಹ ಪಾರ್ಶ್ವನಾಥನ ಅನುಯಾಯಿಗಳು ಅಂತ ಹೇಳ್ತೀವಿ. ದಿಗಂಬರ, ಬಟ್ಟೆಯನ್ನೇ ಧರಿಸಿದ ಮಹಾವೀರ ಅನುಯಾಯಿಗಳಿಗೆ ದಿಗಂಬರರು ಅಂತ ಹೇಳ್ತೀವಿ. ಇನ್ನು ಕರ್ನಾಟಕ ಶ್ರವಣಬೆಳಗೊಳ ಜೈನ ಧರ್ಮದ ಧಾರ್ಮಿಕ ಸ್ಥಳವಾಗಿದೆ. ಜೈನ ಮತದೊಳಗೆ 5 ನೈತಿಕ ತತ್ವಗಳದಾವ: ಅಹಿಂಸೆ, ಸತ್ಯ, ಆಸ್ತೇಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ. ಇವುಗಳನ್ನು ತಮಗೆ ಗೊತ್ತಿರಬೇಕು. ಮಹಾಜನಪದಗಳು ಮತ್ತು ಗಣರಾಜ್ಯಗಳನ್ನು ನೋಡೋದಾದರೆ, ಮಹಾಜನಪದಗಳು ಏನದಾವಲ್ಲ, ಇವು 2500 ವರ್ಷಗಳ ಹಿಂದೆ ನಾವು ಸಾಮಾನ್ಯವಾಗಿ ಕಲಿತೀವಿ. ಬುದ್ಧನ ಕಾಲದಲ್ಲಿ ಸಿಂಧು ಗಂಗಾ ನದಿ ಬಯಲಿನ 16 ಚಿಕ್ಕ ಪುಟ್ಟ ರಾಜ್ಯಗಳಿದ್ವು, ನಿಮಗೆ ಗೊತ್ತಿರಬೇಕು. ಬೌದ್ಧರ ಸಾಹಿತ್ಯಗಳನ್ನು ಮಹಾಜನಪದಗಳು ಅಂತ ಕರೀತಾರೆ. ಅವುಗಳೊಳಗೆ ಮಗಧ, ಕೋಸಲ, ವತ್ಸ ಎಂಬ ಮಹಾಜನಪದಗಳು ಇದ್ವು. ಅಲ್ಲಿ ರಾಜರ ಆಳ್ವಿಕೆ ಇರೋದನ್ನು ನಾವು ಕಾಣ್ತೀವಿ. ಇನ್ನು ಗಣರಾಜ್ಯಗಳು ಇದೇ ಕಾಲದೊಳಗೆ ಹಲವಾರು ರಾಜ್ಯಗಳಲ್ಲಿ ಜನಪ್ರತಿನಿಧಿ ಆಳ್ವಿಕೆ ಇತ್ತು. ಅವುಗಳ ಗಣರಾಜ್ಯಗಳನ್ನು ಕರಿತೀವಿ. ಇನ್ನು ಗಣರಾಜ್ಯಗಳಲ್ಲಿ ಪ್ರಮುಖವಾದದ್ದು ಯಾವುದು? ವಜ್ಜಿ ಗಣರಾಜ್ಯ. ವಜ್ಜಿ ಗಣರಾಜ್ಯ ಅನೇಕ ಗಣರಾಜ್ಯಗಳನ್ನು ಒಳಗೊಂಡಿತ್ತು. ಬಿಹಾರದ ವೈಶಾಲಿ ಪಟ್ಟಣವು ಅದರ ರಾಜಧಾನಿಯಾಗಿತ್ತು. ವಜ್ಜಿ ಒಕ್ಕೂಟದೊಳಗೆ ಹಿರಿಯ ಮತ್ತು ಕಿರಿಯ ಸದಸ್ಯರನ್ನು ಒಳಗೊಂಡ ಸಭೆ ಇತ್ತು. ಅವರ ಸಭಾ ಸದಸ್ಯರನ್ನು ರಾಜ ಎಂದು ಸಂಬೋಧಿಸಲಾಗ್ತಾ ಇತ್ತು. ಇದನ್ನು ನೆನಪಿಟ್ಕೊಳ್ಬೇಕಾಗ್ತದೆ. ಇನ್ನು ಇದೇ ಒಂದು ಪಾಠದ ಮೇಲೆ ಕೆಲವೊಂದಿಷ್ಟು ಹೊಸ ಪದಗಳನ್ನು ನಾವು ತಿಳ್ಕೊಳ್ತಾ ಹೋಗೋದಾದರೆ, ವೈರಾಗ್ಯ ಎಂಬ ಪದ ಪ್ರಪಂಚದ ಎಲ್ಲ ಬಗೆಯ ಆಸೆಗಳನ್ನು ತ್ಯಜಿಸುವುದು ಆಗಿದೆ. ದಿಗಂಬರ ಅಂದರೆ ದಿಕ್ಕುಗಳನ್ನೇ ಬಟ್ಟೆಯಾಗಿ ಹೊಂದಿರೋರು ದಿಗಂಬರ ಅಂತ ಹೇಳ್ತೀವಿ. ನಿರ್ವಾಣ ಅಂದರೆ ಹುಟ್ಟು ಸಾವು ಚಕ್ರದಿಂದ ಪಾರಾಗುವುದೇ ನಿರ್ವಾಣ ಅಂತ ಹೇಳ್ಬೋದು. ಈ ಪಾಠದ ಮೇಲೆ ಕೆಲವೊಂದಿಷ್ಟು ನಾನು MCQ based on ಪ್ರಶ್ನೆಗಳನ್ನು ತೆಗೆದಿದ್ದೇನೆ. ಬುದ್ಧನು ಬೋಧನೆಗಳನ್ನು ಸಂಸ್ಕೃತ ಭಾಷೆಯಲ್ಲಿ ಬೋಧಿಸಿದ ಮೊದಲನೇ ಹೇಳಿಕೆ ಇದು. ಇನ್ನು ಬಿ ಹೇಳಿಕೆ, ಜೈನ ಧರ್ಮ ಅಹಿಂಸೆಗೆ ಅತ್ಯಧಿಕ ಮಹತ್ವ ನೀಡ್ತದೆ. ಮೂರನೇ ಹೇಳಿಕೆ, ಬುದ್ಧನು ಧರ್ಮಚಕ್ರ ಪ್ರವರ್ತನವನ್ನು ಸಾರನಾಥಲ್ಲಿ ಆರಂಭಿಸಿದ. ನಾಲ್ಕನೇ ಹೇಳಿಕೆ, ಮಹಾವೀರನು 12 ವರ್ಷ ತಪಸ್ಸು ಮಾಡಿದಂಥ ಜೈನನಾಥನು. ಈ ನಾಲ್ಕು ಹೇಳಿಕೆಯೊಳಗೆ ಮೂರು ಹೇಳಿಕೆಗಳು ಸರಿದಾವ. ಮೊದಲನೇ ಹೇಳಿಕೆ ಏನಿದೆಯಲ್ಲ, ಸಂಸ್ಕೃತ ಭಾಷೆಯೊಳಗೆ ಬೋಧನೆ ಮಾಡಿಲ್ಲ ಬುದ್ಧ, ಪಾಲಿ ಭಾಷೆ ಒಳಗಡೆ ಎಲ್ಲ ಜನಸಾಮಾನ್ಯರಿಗೆ ಅರ್ಥ ಆಗಲಿ ಅಂತಂದು ಬೋಧನೆ ಮಾಡ್ತಾನೆ. ನೀವು ಕೆಳಗಿನ ಉತ್ತರದೊಳಗೆ ಸರಿಯಾದ ಉತ್ತರ ನೋಡ್ತಾ ಇದೆ. ಇನ್ನು ಮುಂದಿನ ಪ್ರಶ್ನೆ, ಇವುಗಳ ಪೈಕಿ ಯಾವುದು ಸರಿಯಾದ ಅಂತ ಕೇಳಿದಾನೆ. ಬುದ್ಧನು ಲುಂಬಿನಿಯನ್ನು ಜನಿಸ್ತಾನ. ಬುದ್ಧನ ಮೊದಲ ಶಿಷ್ಯನಿಂದ ಉಪದೇಶ ಮಹಾಪರಿನಿರ್ವಾಣ ಅಂತ ಕರೀತಾರೆ. ಮಹಾವೀರನು ಕುಂದಗ್ರಾಮ ಜನಿಸಿದನು. ಜೈನ ಧರ್ಮದ ಪ್ರಾರಂಭಿಕ ತತ್ವಗಳು ಪಾರ್ಶ್ವನಾಥದಿಂದ ಬಂದವು ಅಂತ. ಇದರೊಳಗೆ ಸರಿಯಾದ ಉತ್ತರಗಳನ್ನು ನೋಡೋದಾದರೆ ಇದರೊಳಗೆ ಮೂರು ಹೇಳಿಕೆಗಳು ಸರಿ ಇದಾವಂತ ಗೊತ್ತಾಗ್ತದೆ.
ಹಾಗಾದರೆ ಯಾವ ಹೇಳಿಕೆ ತಪ್ಪಿದೆ? ಸಾಮಾನ್ಯವಾಗಿ ಬುದ್ಧನ ಮೊದಲ ಶಿಷ್ಯಂದರಿಗೆ ನೀಡಿದಂತಹ ಉಪದೇಶವನ್ನು ನಾವು ಧರ್ಮಚಕ್ರ ಪ್ರವರ್ತನ ಅಂತ ಕರಿತೀವಿ. ಇದಕ್ಕೆ ನಾವು ಮಹಾಪರಿನಿರ್ವಾಣ ಅಂತ ಕರೆಯೋದಿಲ್ಲ, ಅದು ನಿಮಗೆ ಗೊತ್ತಿರಬೇಕಾಗ್ತದೆ. ಅರ್ಥ ಆಯ್ತಾ? ಮಹಾಪರಿನಿರ್ವಾಣ ಅಂದರೆ ದೇಹ ತ್ಯಾಗ ಮಾಡೋದು. ಹಾಗಾದರೆ ಧರ್ಮಚಕ್ರ ಪ್ರವರ್ತನ ಅಂದರೆ ಅದು ಮೊದಲ ಉಪದೇಶವನ್ನು ಧರ್ಮಚಕ್ರ ಪ್ರವರ್ತನ ಅಂತ ಕರಿತೀವಿ ನಾವು. ಇನ್ನು ಮೂರನೇ ಪ್ರಶ್ನೆ ನೋಡೋದಾದರೆ, ಬುದ್ಧನು ಜ್ಞಾನೋದಯನ ಬೋಧಿಸಿದ ಸ್ಥಳಕ್ಕೆ ನಾವು ಬುದ್ಧಗಯ ಅಂತ ಹೇಳ್ತೀವಿ. ಶ್ವೇತಾಂಬರವನ್ನು ಬಟ್ಟೆ ಧರಿಸುವ ಜೈನ ಪಂಥ ಅಂತ ಹೇಳ್ತಾರೆ. ಮಹಾವೀರನು ಶಾಕ್ಯಮುನಿ ಎಂಬ ಹೆಸರಿನಲ್ಲಿ ಪ್ರಸಿದ್ಧನಾಗಿದ್ದ. ಅಷ್ಟಾಂಗ ಮಾರ್ಗವು ಬುದ್ಧನ ಮುಖ್ಯ ಬೋಧನೆಗಳಲ್ಲಿ ಒಂದು. ಈಗ ಸಾಮಾನ್ಯವಾಗಿ ಇದರೊಳಗೂ ಕೂಡ ಯಾವುದು ಆಯ್ಕೆ ಸರಿ ಇದೆ? ಮೂರು ಹೇಳಿಕೆಗಳು ಸರಿ ಇದಾವ, ಒಂದು ಹೇಳಿಕೆ ತಪ್ಪಿದೆ. ಯಾವ ತಪ್ಪಿದೆ? ಸಾಮಾನ್ಯವಾಗಿ ನಾವು ಮಹಾವೀರನ ಶಾಕ್ಯಮುನಿ ಅಂತ ಕರೆಯಂಗಿಲ್ಲ, ನಾವು ಬುದ್ಧನನ್ನು ಶಾಕ್ಯಮುನಿ ಅಥವಾ ತಥಾಗತ ಅಂತ ಕರಿತೀವಿ. ಅಂದರೆ ಶಾಕ್ಯಮುನಿ ಮತ್ತು ತಥಾಗತ ಅನ್ನೋದು ಬುದ್ಧನ ಮತ್ತೆರಡು ಹೆಸರುಗಳು ಅಂತ ನಾವು ಹೇಳ್ಬೋದಾಗಿದೆ. ಅರ್ಥ ಆಯ್ತಾ ಅಂದ್ಕೊಳ್ತೇನೆ ನಾನು. ಮುಂದಿನ ಪ್ರಶ್ನೆ ನೋಡೋಣ. ನಾಲ್ಕನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳ ಪೈಕಿ ಯಾವ ಸರಿಯಾಗಿದೆ ಅಂತ ಕೇಳ್ತಾರೆ ಅವರು. ಸಿದ್ಧಾರ್ಥನಿಗೆ ಅಸಿತ ಮಹರ್ಷಿ ಭವಿಷ್ಯ ನುಡಿದನು. ಓಕೆ. ಇನ್ನು ಬುದ್ಧನು ವಾರಣಾಸಿ ಬಳಿ ಸಾರನಾಥಲ್ಲಿ ದೇಹತ್ಯಾಗ ಮಾಡಿದ. ಮಹಾವೀರನು ಪಾವಾಪುರಿ ಎಂಬಲ್ಲಿ ದೇಹತ್ಯಾಗ ಮಾಡಿದ. ಕಿಸಾಗೌತಮಿ ಬುದ್ಧನು ಸಾಸಿವೆ ಬೀಜದ ಮೂಲಕ ಸತ್ಯವನ್ನು ಬೋಧಿಸಿದನು. ಇದರೊಳಗೆ ಯಾವ ಆಯ್ಕೆಗಳು ಸರಿದಾವ, ಎಷ್ಟು ಆಯ್ಕೆಗಳು ಸರಿದಾವ? ಮೂರು ಹೇಳಿಕೆಗಳು ಮಾತ್ರ ಸರಿಯಾಗಿವೆ. ಹಾಗಾದರೆ ಯಾವ ಹೇಳಿಕೆ ತಪ್ಪಿದೆ? ಬಿ ಹೇಳಿಕೆ ತಪ್ಪಿದೆ. ಬುದ್ಧ ಕುಶಿನಗರದೊಳಗೆ ತನ್ನ ದೇಹತ್ಯಾಗವನ್ನು ಮಾಡ್ತಾನೆ, ಅದು ವಾರಣಾಸಿ ಬಳಿ ಸಾರನಾಥದೊಳಗೆ ದೇಹತ್ಯಾಗ ಮಾಡೋದಿಲ್ಲ, ಅದು ನಿಮಗೆ ಗೊತ್ತಿರಬೇಕಾಗ್ತದೆ. ಇನ್ನು ಐದನೇ ಪ್ರಶ್ನೆ, ಈ ಕೆಳಗೆ ಈ ಹೇಳಿಕೆಗಳ ಪೈಕಿ ಯಾವುದು ಸರಿಯಾಗಿದೆ ಅಂತ ಕೇಳ್ತಾ ಇದ್ದಾರೆ. ಮಹಾಜನಪದಗಳಲ್ಲಿ ರಾಜರ ಆಳ್ವಿಕೆ ಇತ್ತು, ಹೌದು ಇತ್ತು. ವಜ್ಜಿ ಗಣರಾಜ್ಯವು ಜನಪ್ರತಿನಿಧಿಗಳ ಒಕ್ಕೂಟವಾಗಿತ್ತು, ಅಫ್ಕೋರ್ಸ್ ಇದು ಒಕ್ಕೂಟವಾಗಿತ್ತು. ಇನ್ನು ಅದೇ ರೀತಿಯಾಗಿ ಗಣರಾಜ್ಯಗಳಲ್ಲಿ ಸಭೆಯ ರಾಜಮಾತೆಯರ ಪ್ರಮುಖ ಹೊಂದಿದ್ರು. ಜೈನ ಧರ್ಮವು ಬ್ರಹ್ಮಚರ್ಯವನ್ನು ನೈತಿಕತ್ವವಾಗಿ ಪರಿಗಣಿಸ್ತದೆ. ಇದರೊಳಗೆ ಯಾವುದು ಮೂರು ಹೇಳಿಕೆಗಳು ಸರಿ ಇದಾವ, ಯಾವ ಹೇಳಿಕೆ ತಪ್ಪಿದೆ ಅನ್ನೋದನ್ನು ನೋಡೋದಾದರೆ, ಮೂರನೇ ಹೇಳಿಕೆ, that C ಹೇಳಿಕೆ, ರಾಜಮಾತೆಯರು ಅಥವಾ ಮಹಿಳೆಯರ ಬಗ್ಗೆ ಯಾವುದೇ ಆದಂತಹ ಪ್ರಾಮುಖ್ಯದ ಉಲ್ಲೇಖವನ್ನು ಹೇಳಿಲ್ಲ ಎಲ್ಲಿ? ಗಣರಾಜ್ಯ ಒಳಗಡೆ. ಇದನ್ನು ತಾವು ಅರ್ಥ ಮಾಡ್ಕೋಬೇಕು ಅನ್ನೋದು. ಸೊ ಸಾಮಾನ್ಯವಾಗಿ ನಾವು ಈ ರೀತಿಯಾದಂತಹ ಪ್ರತಿಯೊಂದು ಪಾಠದ ಮೇಲೆ ನಾವು ಪ್ರತಿ ದಿನ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆ ವಿಡಿಯೋದ ಮೇಲೆ ಕೆಲವಷ್ಟು MCQ ಕೂಡ ಈ ರೀತಿ ಚರ್ಚೆ ಮಾಡ್ತಾ ಇದ್ದೀನಿ. ಮತ್ತು ಮುಂದಿನ ತರಗತಿಯೊಳಗೆ ನಾವು ಅಧ್ಯಾಯ 6ನೇ ಅಧ್ಯಾಯದ ಬಗ್ಗೆ ಚರ್ಚೆ ಮಾಡೋಣ. I think ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ಮತ್ತು ಉಪಯುಕ್ತವಾಗ್ತಾ ಇದ್ದರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಅವರು ಕೂಡ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ನಾಳೆ ಭೇಟಿಯಾಗೋಣ. ನಮಸ್ಕಾರ.